Hi friends, welcome back to my YouTube channel. ಎಂಚೊಲ್ಲ ಮಾತೆರ್ಲ ಸೊಕ್ಕೆಲ ಪನ ನೆನ್ವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ ಮೇರನ್ ತಾಂಟು. ಓ ಚಿನ್ನಿಮ ಹಾಯ್ ಬಲ್ಲೆ ಏರೇ ಜೋರ್ ಮಲ್ತೇನೆ.
ಲೈಟ್ ಬಂದ್ ಮಲ್ತೆ.
ಜೋರ್ ಮಲ್ತೀನಿ ರೀ. ತುಕ ಮೊಲ್ಲ ಮೂಂಕು ದಕ್ಕಗ ದಕ್ಕೆ ದಕ್ಕೆ ಮೂಂಕು ಹ್ಮ್, ದಕ್ಕೆ ಕೂಲಿ ದೆಪ್ಪುಗ ಕೂಲಿ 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 ದೆಪ್ಪುಗ ಅಲ್ಲ ಹಾಲೆ ದೆತ್ತ ಕೂಲಿ.
ಈ
ದಕ್ಕಿಯಲ್ಲ ದಕ್ಕಿಯಲ್ಲ ಕೂಲಿ ದಕ್ಕಲೆ ದಕ್ಕಲೆ
ಕೆಬಿಯಾ ಅಲ್ಲ ಕೆಬಿಲ ದೆತ್ತಕ್ಕೆ ಅಲೆ ದಕ್ಕೆ ಅಲ್ಲ ಆಲೆ ದೆತ್ತಕ್ಕೆ ತುಲೆ ಅನ್ ಕೂಲಿ ದೆಪ್ಪೆ ಮೊಲ್ಲ ತಿನ್ನಾಡ್ ನಾಯಿ ನಾಯಿಗೆ ವಾಡ್ಗ ಒಂದು ಹೀರೋಯಿನಿ.
ಅಲ್ಲ ಬಂಗಾರ ಬಂಗಾರ ಓ ಡ್ಯಾನ್ಸ್ ಮಲ್ಪ.
ದಾದ ಬಣ್ಣೆಂಕುಲು ಸ್ಕೂಲ್ ಹುಡ್ದು ಅತಿಗೆ ನಡೆ ಬತ್ತ ಅತಿಗೆ ಉಲ್ಲೇರ್ ಮೂಲು ಅತಿಗೆ ಆಯ್ ಬಲ್ಲೆ.
ಹಾಯ್.
ಅತಿಗೆ ಪುಂಡಿ ಮಂತೇರಿಗೆ ಪುಂಡಿ ಪುಂಡಿ ಅಂತ ಜಬ್ಬ ವ್ಯಾನ್ ಮೊದಲೇ ಮೈತೆ ದೇರ್ಲೆಗಂದು ಪುಂಡಿ ದೀತೇರು. ಮೂಲು ಕ್ಯಾಬೇಜಿದ ಬಾಜಿ, ಮೂಲು ಪುಂಡಿಗೆ ಚಟ್ನಿ ಮಲ್ತೇರು, ಒಟ್ಟನೆದ ಬಾಜಿ. ಅತಿಗೆ ಬೊಲಂತಾರಿತ ಪುಂಡಿ ಮಲ್ದೆನ ಆರ್ ಏಪಲ ಉಪ್ಪೆಲಾರಿತ ಪುಂಡಿ ಮಲ್ಪುನ್ಗೆ ಯಾನ ಹೆಚ್ಚಾದ ಬೊಲಂತಾರಿಗೆ ಪಾಡ್ದು ಪುಂಡಿ ಮಲ್ಪುನ. ಮೂಲ ಅತಿಗೆ ಉಪ್ಪೆಲಾರಿತ ಯಾನ್ ಪಂಡ ಬೊಲಂತಾರಿ ಎಡ್ಡೆ ಆಪುನ ಅಂದ ಅಂಚ ಪುಂಡಿ ಮಲ್ದೇರು ಒಂಚೂರು ಗಟ್ಟಿ ಆತೇನೆ ಪುಂಡಿ ಅಂಚ ಅದ ಚಿನಿಮ ಏನಾಗೆ ಅದಕ್ಕೆ ಎಂತ ಲೈಟ್ ತೆಕ್ಕವೇನು ಲೈ
ಅಲೆ ಉಲೈ ಉಲೈ ಪೋರೆ. ಉಲೈ ಉಲೈ ಪಲ್ಲಿ ಬೈದನೆ.
ಪಲ್ಲಿ ಬೈದನ್ ಮಲ್ಲ ಪಲ್ಲಿ.
ಮಲ್ಲ ಪಲ್ಲಿ ಬೈದನ್ ಬಾಬು ಅಲ್ಪ.
ಆಲ ಕೆಬಿಜ್ಜೆ ಚಿನ್ನಿಮಾನ ತುಲೆ.
ಓ ಕೆಬಿಜ್ಜ ಬಾಬು.
ಅಯ್ಯೋ ಕೆಬಿ.
ಒಡೆ ಪೋಣು ಕೆಬಿ. ಓ ಕೂಲಿ ಲಜ್ಜೆ.
ಅಲ್ಲ ದಕ್ಕಿನಿ.
ಈ ದಕ್ಕನೆ ಒಚ್ಚಿ ಆಲೆ.
ಏ ಎಂಚ ಪ್ರಿಯ ಅತಿಗೆ ಎಂಕ್ಲೆಗ್ ದೀತನ ಅತಿಗೆ ಪುಂಡಿ.
ಅಂಚ. ತಿನ್ನಂದವೇ ಪುಂಡಿ ತಿನ್ನಿ.
ಹ್ಮ್ ಪುಂಡಿ ತಿನ್ಲೆ.
ಚಟ್ನಿ ಚಟ್ನಿ ಎಲ್ಲ ತೋಜಾಯನ.
ಹಾ ಚಟ್ನಿ ಎಲ್ಲ ಪೂರ
ಕೋಬಿದ ಬಾಜಿ.
ಅಂಚ ಪ್ರಿಯಾಂಕಾ ಗಿಜ್ಜಿಗೆ ಪುಂಡಿ, ಪ್ರಿಯಾಂಕಾ ಗಿಜ್ಜಿಗೆ ಪುಂಡಿ.
ಎಂಕಿಜ್ಜ.
ಯಾನೆ ಆರ್ ಪಂಡೆ ತಂಗಡಿ ತಿನಾಡು ಎಂಕ್ ಬೊರ್ಚಿನ್.
ನೈಟ್ ಇಪ್ಪುಡೆ ನಾಲ್.
ಮಲ್ದಿನ ಒಂತೆ.
ಅಂದ ಮಲ್ದನೆ ಒಂತೆ ರಡೆ ಜನ ಏನ ಮನ ಮನ.
ನಿಮ್ಮಿ ತಿಂದನ ಪುಂಡಿ.
ನಿಮ್ಮೆ ತಿಂದು ಜಲ್.
ಕೊಡ್ತಾಡು ಒಂಜಲೆಗ್ ದಕ್ಕೊಂದಂಡಲ ಕುಲ್ದು ಒಲ್ ಚಿನ್ನಿಮ
ಅವೇ.
ಬಾಲ್ದಲೆ ಕಾತು ಆ ಮುಕ್ರೆ ಜಿಯಾನ್ನಿ ಅನ್ನಗ್ಲೆ ಕೊರಡು.
ಇರುವರಪ್ಪ ಗೊಬ್ಬನೆ.
ಅವು ಬಲಂತರಿತ ಮಲ್ಪುನ ಒಂಚೂರು ಗಟ್ಟಿ ಆತಂಡು ಉರ್ಪೆಲರಿತ ಈ ಮಲ್ದನ ಆತ ಗಟ್ಟಿ ಆತಿಜಿಗೆ ಎಂಕ್ ಉರ್ಪೆಲರಿತ ಆಪುಜಿ ಮಲ್ಪರ್ದೆ ಬಂಡೆ ಅನ್ವರ ಅಯ್ಯಪ್ಪ ಗಟ್ಟಿಗೆ ಉರ್ಪೆಲರಿತ ಕಡೆದು ಎನ್ನ ಮಿಕ್ಸಿ ಹಾಳಾತನ ಇಡ್ಬೇಕು ಎಂಕ್ ಪೋಡಿಗೆ ಹಾಕೊಂಡು ಅಂಚ.
ಇತ್ತೆ ಇತ್ತೆ ತಿನ್ಲೆ.
ಅಂದೆ ಎಂಕುಲು ತಿನ್ಪ.
ಚಟ್ನಿ ಪಾಡೋದು.
ಹ್ಮ್ ಎಂಕುಲು ಪುಂಡಿ ತಿನ್ಪ, ಚಟ್ನಿಲ ಪುಂಡಿಲ.
ಪುಂಡಿಲ ತಿನ್ನರೆ.
ಪುಂಡಿಲ ಚಟ್ನಿಲ ತಲೆ ಓನೆ ಡ್ಯಾನ್ಸ್ ತಲೆ. ಓಯ್ ಚಿನಿಮಾ ದಾದಾ ಡ್ಯಾನ್ಸ್ ಇದೆಲ್ಲ ಚಿನಿಮಾ ಡ್ಯಾನ್ಸ್ ಮಲ್ಪ್ಲೆ ಮಲ್ಪ್ಲೆ ಪಟಕ್ ಪಟಕ್ ಮಲ್ಪ್ಲೆ.
ನ ನ
ಅಲ್ಲೇ ಕೊರ್ದು ಬಿಡ್ಲೆ, ಕೈಟ್ ಕೊರ್ದು ಬಿಡ್ಲೆ ದಾದಾಲ್ ಪೋಲ್ತುಕ
ನೆ ಪುಂಡಿ ತಿನ್ನು.
ವಾಟಿಡ್ ಕೊರ್ಲಿ.
ಕುಲ್ಲೆ ಕುಚ್ಚು ಕುಲ್ಲು ತಿನ್ನು. ಇದು ಕುಲ್ಲೆ.
ಹೌದಾ ಅತ್ತಿಗೆ ಸೀರೆ ದೀತನು?
ಅವು ಲಾಂಡ್ರಿ ಕೊರ್ರೆ.
ಅಗ್ಗಿಲೆ ಅಗ್ಗಿಲೆ ಚಿನ್ನಿಮ ಅಗ್ಗಿಲೆ ಪುಂಡಿ ಅಗ್ಗಿಲೆ. ಹಾ ಹಾಯ್ ಬಲ್ಲೆ, ಹಾಯ್ ಬಲ್ಲೆ. ಚಾ ಬರಿಯರಪ್ಪ ಇರ ಚಿನಿಮ ಬತ್ತೊಲಿನಿ ಪ್ರಿಯಕ್ಕ ಮಾರ್ಕೆಟ್ ಪೋಯರಂದು ಅಂಚ ಫಲ ಎಲ್ಲ ಮೆಗ್ದಿಲ ಗೊಬ್ಬ ಒಂದು ಲೆರತೆ ಅಪ್ಪ. ಏತು ಚಪಾತಿ ತಿಂದವರು? ಟೂ ಚಪಾತಿಯಾ? ಹ್ಮ್ ಡ್ಯಾನ್ಸ್ ಎಂಚ ಅಲ್ಪ ತೋಬ ತೋಬ. ಪದ್ಯ ಬುಡ್ಚಿ, ಪದ್ಯ ಬುಡ್ಚಿ, ಪದ್ಯ ಬುಡ್ಚಿ. ಈರೆ ಪಂದ್ ಮಲ್ಪ್ಲೆ, ಪದ್ಯ ಬಂದ್ ಈರೆ ಮಲ್ಪ್ಲೆ. ವೆರಿ ಗುಡ್, ವೆರಿ ಗುಡ್. ಎನ್ನ ಮಗಲ್ ಹುಷಾರು. ಐನ್ ಬಂದ್ ಮಲ್ಪ್ಲೆಪ್ಪ, ಸೌಂಡ್ ಬರ್ಪುಂಡು. ಶೋಕು ಶೋಕು. ಆ ಬಂದ್ ಮಲ್ಪ್ಲೆ, ಬಂದ್ ಮಲ್ಪ್ಲೆ, ಸೌಂಡ್ ಬರ್ಪುಂಡು ಬಾಬಾ, ಸೌಂಡ್ ಬರ್ಪುಂಡತೆ. ಹಾಂ ವಿಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲ. ಇನಿ ಎನ್ನ ಕಿಚನ್ ಎಂಕ್ ತಜಪ್ಪಾರ ಇಷ್ಟನೇ ಒಂದು ಇಜ್ಜಿ ದಯ ಪಂಡ ಇನಿ ಪೂರ ಬಿಜಿ ಬಿಜಿ ಆದ್ ಗೊತ್ತು ನೀನ ಪಂಡ ಪೂರ ಬಾಜನ ಪೂರ ಎನ್ನ ಕಿಚನ್ದ ಮಿತ್ತೆ ಉಂಡು. ಪಂಡ ದೆಗದ ಪೂರ ಪಾಡ್ದೆ ಅಂಡ ಕಂಕನೆ ಪಾಡ್ರೆ ಜಾಗ ಇಜ್ಜಿ ಒಂದೊಂಜಿ ಮಡ್ಕ ದೀತನತೆ ಅಂಚಾದ್ ನೆಕ್ ಎಡ್ಡೆ ನೀರು ಜಿಂಜ ದಿಜೆರ್ ಜಿ ಅನ್ನ ಪೊಪ್ಪ ಒಂಜಿ ವಾರ ಪಾಡು ಬಂಡೇರು ಪೂರ ಪಸ ಪಸ ಬರೊಂದುಂಡು ಪೊಸತಾದ ಏನಂದು ಗೊತ್ತಾ ಒಂದು ಇಜ್ಜಿ. ಐಕೋಸ್ಕರ ಉಂದು ಎಪ್ಪಾಡು ಬೊಕ್ಕ ಒಂದೆನ್ ದೆಕ್ಕದು ಕೂಡ ಬೇತೆ ನೀರು ಜಿಂಜಾಗ ಅಂತ ಪರ್ಪುನ ನೀರು ಅಂಚ. ಇಂಕ್ ಸ್ಪೆಷಲ್ ಕ್ಯಾಬೇಜಿದ ಬಾಜಿ ಬೆಚ್ಚುಂಡು ಇತ್ತೆ ಮಲ್ತದೀನಿ. ಇನ್ ಬೊಕ್ಕ ಟೊಮೆಟೊ ಸಾರು ಬಯ್ಯಾಗ ಬೊಕ್ಕ ಅನುಪ್ಪು ದಾದ ಪಂಡ ಇನಿ ಬೇಗ ಎನ್ನ ಕಶ್ಪ ಒಂದುಂಡು. ಏತ್ ಅಜ್ಜಿ ಗಂಟೆ ದುಂಬು ಪೂರ ಆಂಡಿನ ರೆಡಿ. ಜಿಯಾನ ಒಂಜಿ ಟ್ಯೂಷನ್ ಬುಡ್ರುಂಡು. ಐಡ್ದ್ ಬೊಕ್ಕ ಎಂಕ್ಲೆಗ್ ಪೂಜೆ ಪಾರುಂಡು. ಎಂಕ್ಲೆನ ಬರಿತ ರೂಮ್ ಉಂಡತೆ ಅವಳು ಇನಿ ಸತ್ಯನಾರಾಯಣ ಪೂಜೆಗೆ ಅಂಚ ಕೋಡೆಲ್ಲ ಎತ್ತದ್ ಪೋತೇರು. ಇಂಚ ಪಾರ್ಟಿ ಐಕೇನೆ ಇನಕ್ಲೆಲ್ಲ ಎತ್ತರ ನೆನ್ ಪೋಪುಜಿ. ಪೂಜೆ ಏನೆಲ್ಲ ಉಂಡು ಬಲ್ಲೆ ಪ್ರಸಾದ ಕೊನ್ನಲೆ ಪಂಡ ನೆನ್ ಪೋಪೆ. ಅಂಚಾದ್ ಯಾನ್ಲ ಪ್ರಿಯಕ್ಕಲ ಪೋವೊಂದುಲ್ಲ. ಸೀರೆಗ್ ಪಿನ್ ಪೂರ ಪಾಡ್ದೆ ಕಡೆ ದೀತೆ. ಎಂಕ್ ಬೊಕ್ಕ ಪಿದಾಡ್ನಾಗ ಗಡಿ ಬಿಡಿ ಆನಾಗ ಐನ್ ಪಿನ್ ಮಲ್ತೊಂದು ಅವು ಪೂರ ರಗಾಲೆ ಆಪುಂಡು. ಐಕ್ಕೋಸ್ಕರ ದುಮ್ಮೆ ಪಿನ್ ಮಲ್ತ್ ಬುಡ್ನಿ. ಇತ್ತೆ ಜಿಯಾನನ್ ಸುರುಕು ಟ್ಯೂಷನ್ ಬುಡ್ದು ಬತ್ತದ್ ಯಾನ್ ಪೂಜೆ ಪೋಪೆ. ಐಡ್ದ್ ಬೊಕ್ಕ ತೂವೊಡು ನೆಟೇನ ಒಲ್ಪಲ ದೇವಸ್ಥಾನ ಉಂಡತೆ ಅಂಚಿ ಪೋದು ಬರ್ಕಂದು ಪ್ಲ್ಯಾನ್ ಉಂಡು ಏನಂದ ಆತಿಜಿ. ಅಂಚ ಬೇಗ ಒಂಜಿ ಅಡಿಗೆ ಪೂರ ಮಲ್ತೇನೆ. ಒಂದು ಸೀರೆ ನಿಕುಲು ತೂದಿಪ್ಪರು ವೀರ ದಾತಿಗೆ ಎಂಕು ಕೊಡ್ತೇನೆ ಒಂದು ಸೀರೆ. ಎಂಕ್ ಮಸ್ತ್ ಇಷ್ಟ ಅವು ಸೀರೆ. ಎಡ್ಡೆ ಆಪುಂಡು ತುತ್ತುಂಡಲ ಒಂಜಿ ಕಂಫರ್ಟೇಲ ಕಂಫರ್ಟೇಬಲ್ ಅದು ಉಂತುಂಡು ಐಕೋಸ್ಕರ. ಅಂಚ ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಸೀರೆ ಪೂರ ತುತ್ತುದಾಂಡ್ ಅಬ್ಬ ಸಾಕಾದ್ ಬೋಂಡು. ಪಾರ್ ಪಾರ್ ಪೋದು ಜಿಯಾನನ್ ಬುಡ್ದು ಬತ್ತೆ. ಐದು ಬೊಕ್ಕ ಬತ್ತದ ನೀರು ಪೂರ ಜಿಂಜಾದ್ ಯಾನ್ ರೆಡಿ ಆವೊಂದುಲ್ಲೆ. ದಾಲ ಹೆಚ್ಚ ರೆಡಿ ಆವೊಂದಿಜ್ಜಿ, ಖಾಲಿ ಒಂಜಿ ಪೂಜೆ ಪೋವೊಂದುಲ್ಲೆ ಐಕ್ಕೋಸ್ಕರ ಸೀರೆ ತುತ್ತಿದ್ನಿ. ಡ್ರೆಸ್ ಎಡ್ಡೆ ಆಪುಜತೆ ಪೋರ ಐಕ್.
ಅಂಚ ನನ ಮೇಕಪ್ ಪೂರ ದಾಲೆಜ್ಜಿ, ಸಿಂಪಲ್ ಆದ ಒಂಜಿ ಪೌಡರ್ ಬೊಕ್ಕ ಒಂಜಿ ಚೂರು ಲಿಪ್ಸ್ಟಿಕ್ ಕೂಜಲ್ ತೂಪುನು ಇಂಚ ಕಟ್ಟುನಂದು ಬೊಕ್ಕ ದಾಲ ಇಜ್ಜಿಂಡ ಕ್ಲಿಪ್ ಪಾಡೊಂದೆ ಪೋಪುನು. ಹೆಚ್ಚ ದಾಲ ರೆಡಿ ಅವರ್ ಇಜ್ಜಿ, ನೆಟೆನೆ ಬರೀಟೆ ಅತೆ ರೂಮು ಅಂಚಾದ್. ಬೊಕ್ಕ ಪಿದೈ ಒಂಚೂರು ಪೋದು ಬರ್ಕ ಅಂದ್ ದೇವಸ್ಥಾನಗು. ಪ್ರಿಯಾಕಲಲ್ಲೇರು ಜಿಯಾನಿನ ಟ್ಯೂಷನ್ಲೆ ತೊಂಬತ್ತದು ಟ್ಯೂಷನ್ಲೆ ತೊಂಬತ್ತದು ಆಯನ್ ರೆಡಿ ಮಲ್ತದು ಬೊಕ್ಕ ದೇವಸ್ಥಾನ ಪೋದು ಬರ್ಕ ಅಂದ್. ಇನೇ ಅಂಚಲ ಪರ್ಬೊಂಡತೆ ಐಕ್ಕೋಸ್ಕರ. ಬೊಕ್ಕ ಆ ಫ್ರೆಂಡ್ಸ್ ಪೂರ ಮೇಕಪ್ ಆದ ಐಡ್ದ್ ಬೊಕ್ಕ ಎಂತ ತಿಕ್ವೆ ನಿಕ್ಲೆಗ್. ಸಿಂಪಲ್ ಅದೇ ರೆಡಿ ಆಯೆ. ರೆಡಿ ಆದ್ಲ ಪ್ರಯೋಜನ ಇಜ್ಜಿದ್ಲಿ, ಶೆಕೆ ಆತ್ ಶೆಕೆ ಉಂಡು. ತಲೆ ಹೆಚ್ಚ ತಲೆ ಮೇಕಪ್ ಆರ ಪೋತುಜಿ, ಚೂರು ಕ್ರೀಮ್ ಪಾಡ್ದು ಪೌಡರ್ ಪಾಡ್ದು ತರೆ ಒಂಜಿ ಕಟ್ಟದು ಬುಡಿ ಆತೆ. ಬೊಕ್ಕ ಐತೆ ಎಂಕ್ಲೆನ ಇಲ್ಲದ ದೇರೆ ಪೂಜೆ ಮಲ್ಪೊಡು. ಕಾಂಡ ಪೂ ಪಾಡ್ದಿಜ್ಜಿನಿ ದೇವೆರೆಗ್, ಇತ್ತ ಬಯ್ಯನ ಪೂ ಪಾಡ್ಕಂದ್ ಟ್ಯೂಷನ್ ಜಿಯಾನ್ ಬುಡಿಯತೆ ಆ ಟೈಮ್ ಪೋದು ಪತಂಬ ಬತ್ತನೆ ಅನ್ಪು. ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ಆಂಡ್ ನೀರು ಪೂರ ಜಿಂಜಾರಿತ್ತಿನತೆ ಅಂಚ ಅರ್ಜೆಂಟ್ ಅರ್ಜೆಂಟ್ ಒಂಜಿ ಪಟ ಪಟ್ಟ ಪಿದಾರ್ದೊಂಜಿ ಆಂಡ್. ಮಲ್ಲೇಶ್ ನಿಟನತೆ ಕೈತಲ್ ಅಂಚಾದ್ ಬೊಕ್ಕ ಏನಾರು ಪೂಜೆ ಮಲ್ಪ ಲೇಟ್ ಆಪುನತೆ ಐಕೋಸ್ಕರ ಬೊಕ್ಕ ತಿಕ್ಕು ನಿಕ್ಲೆಗ್. ಪೋಂದುಲ್ಲ ಅಲ್ಪ ಸತ್ಯನಾರಾಯಣ ಪೂಜೆ ಆತಿಜ್ಜಿ ಆ ಒಂದುಂಡು ಐಕೆನ್ಯಾ ದೇವಸ್ಥಾನ ಪೋದು ಬೊಕ್ಕ ಅಂಚಿ ಪೂಜೆ ಪೋಕ ಪಂದ್. ಏರ್ಲ ಜನಲ ಇಜ್ಜೆರ್ ಇತ್ತ ಪೋದೇನ ಅನ್ಪುನು ಕುಲೊಂದೊಂದು ಅಂಚ. ಎಂಕ್ಲೆ ಸಾರಿ ಸಾದಿಲ ಗೊತ್ತಿಜ್ಜಿ ಕೇನೊಂದು ಕೇನೊಂದು ಪೋಡಾತೆ ಅಂಚ. ಜಿಯಾನೆಗ್ ಸತ್ಯನಾರಾಯಣ ದೇವನ ಪೂಜೆ ತಿಕ್ಕುನ ಯೋಗ ಉಂಡು ಇಜ್ಜಿನ ಬೇ ಅಂಚ. ಉಂದುವೇ ದೇವಸ್ಥಾನ.
आया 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 बच्चों तू थोड़ा खा उसको थोड़ा।
ಮೊಕ್ಲೆ ಬಾರಿ ಖುಷಿ ಆಂಡ್ ಓಪನ್ ಜಾಗ ತಿಕ್ಕಂಡತ. ಏರ ಗೊತ್ತು ಪೋತು ಜರರು ಅಲೆ ಮುಲ್ಲ ಅಲೆ ಮುಲ್ ಜೇ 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 ಬಾ ಜೇ ಜೇ ತುಲೆ ಮುಲ್ ನೀನ್ ಇಡಲ್ಲ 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 ಅಂದ ಇಡಲ್ಲ ಜೇಟ ಮನ್ಸ್ಕೊ.
ಅಲ್ಲಿ ಕೈ ಪಾಡೋಲ್ಲ ಅಲ್ಲಿ.
ಆಂದ್ ಕಲ್ಕನು ಆಂದ್ ಚಿನಿಮ ಕಲ್ಕರ. ಈ ಜೋಕುಲ್ ನಂಜಿ ಫೋಟೋ ದೆಪ್ಪರೆ ಎಂಕುಲು ಒಂತೆ ನೀತಿ ಹರಸಾಹಸ ಮಲ್ತೊಂದಿತ್ತ ಅಕ್ಲೆ ಕುಲ್ಲಾದೀತತಿಲ.
ಅದು ಎಂತ ಅಂದ್ರೆ
ಎಂಕುಲು ಎಂಚಲ ಪೂಜೆ ಪೂರ ಮಲ್ತದ್ ಪಿದಾಡಿಯ. ಎಂಕುಲು ಆ ಒಂಜ ಊದ್ಬತ್ತಿ ಅತ್ತಂಡ ಏನ ಏನ ತಿಬಿಲ ಕನಾರ್ ಇತ್ತಂಡ ಎಂಕುಲು ಏನ ಎಂಕುಲು ಓಲ ಕನ ತಿಕ್ಕಿಜ. ಬೊಕ ಪಾಪ ಪ್ರಿಯಕ ಪೋದು ಅಂಗಡಿ ಪೋದು ಪತ ಅತ್ತೇರು ಊದ್ಬತ್ತಿ ತಿಬಿಲ ತಿಕ್ಕಿಜ ಎಂಕ್ಲೆಗ್. ಬೊಕ ಎಂಕುಲು ಊದ್ಬತ್ತಿ ಪೊತ್ತಾದೇನಿ. ಎಂಕ್ಲೆ ನೆಟದ ದಾಲ ಗೊತ್ತು ಜತೆ ಫಸ್ಟ್ ಟೈಮ್ ಬರ್ಪುನತೆ ಅಂಚ ಒಟ್ಟಾರೆ ಬೈದೆನು ಸೀದಾ. ಎಂಕುಲು ಎನ್ನಿನೆಟ ಏನಲ್ಲ ಮಾರ್ರ ದೀಪೇರಂದು ಊರುಡು ಪೂರ ದೀಪೇರತ ಅತೆ ಪ್ರಿಯಕ. ನಮ್ಮ ಎನ್ನಿನೆಟ ಏನಲ್ಲ ಮಾರ್ರ ದೀಪೇರು ನೆಟ ದಾಲ ಹೆಚ್ಚು. ಹಾ ಸೀದಾ ಪೋದ್ ಪತ ಆತೇರು ಪಾಪ ಪ್ರಿಯಕ. ಯಾ ನಾನು ನಿಮ್ಮಿ ಕಡ ಪುರ್ದು ನಾನು ಇಡೀ ಊರ್ ತಿರ್ಗುದು, ಇಡೀ ಊರ್ ತಿರ್ಗುದು. ಮೇರ್ ಪ್ರಿಯಕ್ಕೆ ನನ್ನ ಬೈದೊಡೆ ಹೆಚ್ಚನ ದಾಲ ಗೊತ್ತಿಜ್ಜತೆ ಅಂಚಾದ.
ಜಿಯಾನ್ ನಿಯಾಜ್.
ನಾನು ಇತ್ತೆ ಸತ್ಯನಾರಾಯಣ ದೇವರನ ಪೂಜೆ ಪಾರುಂಡು ಅತೆ ಪ್ರಿಯಕ.
ಹಾ.
ಆರ್ ಪಂದು ಕೂಡಲೇ ಎತ್ತೆ ನೆಟ ತಿಕ್ಕೇರು ಬರಂದೆ ಕುಲ್ಲೊಡ್ಚಿ ಬಂಡೇರು ಅಂಚ. ಈ ಜನ ಇತ್ತೆ ಅಂತ ಉಂಡು, ಈ ಜನ ಉಂಡು ಅಲ್ಲ ಜುಟ್ಟುದ ಎಲ್ಲ ಇತ್ತೆ ಮನ್ಪನೆ ಕುಲ್ತು ಎಕಡ್ ಮುಟ್ಟ ಅಲ್ಪ ಕಲ್ಕೆದಲು.
ಕತ್ತಲೆ.
ಅಲೆ ಒಟ್ಟಾರೆ ಕಿರ್ಕಿರಿ ಆರ ಬಲ್ಲಿ ಒಂಜಿ ಕಡೆ ಅಲೆಗ್ ಬೋಟ್ ಲೆಕ್ಕ ಬುಡ್ದು ಬಿಡೋಡು. ಅಲ್ಪ ಸೂಪುರ ಇಪ್ಪುನತೆ ದೀಪ ಪೂರ ಪೊತ್ತಾದನ ಅವು ಪೊಡ್ಗೆ ಆಪುಂಡು ಜೋಕ್ಲಿನ್ ಬುಡ್ದು ಬಿಡ್ರ ಒಟ್ಟಾರೆ. ಈರಿ ಅಂಗಡಿ ಪೋಯರ ತಪಾಕಿಯನ್ನು ಅಮ್ಮ ಒಲ್ಲೆ ಅಮ್ಮ ಒಲ್ಲೆ ಎಂದೆ ಮನ್ಪನೆ ಕುಲ್ಲಿಯೋಲು ಫುಲ್ಲು ಪೋಲು ಒಟ್ಟಾರೆ ಅಲ್ಲ ಅಮ್ಮ ಇಪ್ಪರ ಅಲ್ಲಿ ಅಮ್ಮ ಇತ್ತಂಡ ಚೊರಪ್ಪಟ್ಟೆ. ಅಂಚ
ಏನಾಡು
ದೇವಸ್ಥಾನ ಪೋದು ಬತ್ತೆ ಎಂಕುಲು. ಪ್ರಿಯಕ್ಕಲ ಮೂಲುಲ್ಲೇರ್ ದಾದ ಪಂಡ ಸತ್ಯನಾರಾಯಣ ಪೂಜೆ ಆತಿಜಿ ಚೂರು ಎಕಡ್ ಶುರು ಅನ್ಗೆ ನಾನು ಅಲ್ಪ ತಿರುವ ನಿಮಿಷ ಉಂಡು ಬಂಡೇರು. ನಾನು ಅಲ್ಪ ಕುಲ್ಲುಂಡ ಈ ಜೋಕುಲುಂಡತೆ ಮೂತುಲೆ ಮೂಲ್ದುಲೆ ಮೂಜಿ ಜನ ಐದು ಒಂಜಿ ಗಾಡಿ ನಿಂತ ಮೂಜಿ ಪಾರ್ಟ್ ಆಪುಂಡು ಗ್ಯಾರಂಟಿ ತುಲೆ.
ಮನೆ ಒಟ್ಟು ಕೈ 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 ಮೆಲ್ಲ ನಿಮಿ ಇಡಬಲ್ಲೆ.
ದಾದ ಪಂಡ ಪೂಜೆ ಲೇಟ್ ಆಪುಂಡು ಬೊಕ ಈ ಜೋಕುಲ ಬೊಬ್ಬೆ ಪಾಡುವತೆ ಐಕೋಸ್ಕರ ಎಂಕುಲು ಇಂಚಿ ಬತ್ತ ಅಂಚ ಓಲ್ದುಲೆ. ಬಾರಿ ಜೋರುಲ್ಲ ಫಲ ಇರ್ಲಿ ಮೋಲ್ ರಡ್ಡ್ ಜನ ಹಿಡ್ದು ಪೂಜೆಗೆ ಪೋದ್ಲ ಬತ್ತ ಸತ್ಯನಾರಾಯಣ ದೇವರನ ಪೂಜೆ ಎಲ್ಲ ತಿಕ್ಕೊಂಡು ಆಯ್ತು ದೇವಸ್ಥಾನ ಪೋದ್ಲ ಬತ್ತ ಎಂಕುಲು. ಸಿನಿಮಾನಕ್ಲ ಅಕ್ಲನ ಇಲ್ಲ ಪೋಯಿರಿ, ಯಾನ್ ಎಣ್ಣೆ ಇಲ್ಲ ಬತ್ತೆ ಮುಲ್ಪನೆ ಬರೀಟೇ ಇಲ್ಲ. ಬೊಕ್ಕ ಸತ್ಯನಾರಾಯಣ ದೇವರನ ಪೂಜೆ ಉಂಡತೆ ಅವುಲು ಎಂಕ್ಲೆಗ್ ಪ್ರಸಾದ ಪ್ರಸಾದ ಮಾತ್ರ ಕೊರ್ಪುನು. ವನಸ್ಪುರ ಇಜ್ಜಿ, ವನಸ್ಪುರ ಎಂಕ್ಲೆ ಎಂಕ್ಲೆನ ಇಲ್ಲಡೆ ಮಲ್ಪರ. ಅಂಚ ನಮ್ಮನ ಊರುಡು ಪೂರ ಅಂಚ ಅತ್ತು ಸತ್ಯನಾರಾಯಣ ದೇವರನ ಪೂಜೆ ಇತ್ತಂಡ ಅವ್ಲು ವನಸ್ ಇಪ್ಪುಂಡೆ. ಮುಲ್ದಾದನ ಇಜ್ಜಿ ವನಸ್ ಏರೆಗ್ಲ ಇಜ್ಜಿ, ಅಕ್ಲ ಇಲ್ಲದಕ್ಲೆ ಮಾತ್ರ ಅವಳು. ಅಂಚ ಅಂಚ ಕ್ಯಾಬೇಜ್ ತಕಶ್ಪುಲ ಟೊಮೆಟೊ ಸಾರ್ಲ ಮಲ್ತಿದೆ ಮಧ್ಯಾಹ್ನ ಇಟ್ಟೆ ವನಸ್ ಮಲ್ಪುನು ಅದು. ಫಸ್ಟ್ ಟೈಮ್ ಬೊಂಬಾಯ್ಡ್ ಸತ್ಯನಾರಾಯಣ ದೇವರನ ಪೂಜೆ ಪೋಯಿನಿ, ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್. ಮಸ್ತ್ ಟೈಮ್ ಆಂಡ್ ಸತ್ಯನಾರಾಯಣ ದೇವರನ ಪೂಜೆ ತಿಕ್ಕಂದೆ. ಅಂಚ ಐಕೋಸ್ಕರ ಅದು ಪೋಯಿನಿ ಯಾನ್ ಪೂಜೆ ತಿಕ್ಕಿನಿ ಬುಡ್ರ ಬಲ್ಲಿಂದ್. ಅಂಚ ಆ ಫ್ರೆಂಡ್ಸ್, ನನ್ನ ನಿಕ್ಲೆ ಬೊಕ್ಕ ತಿಕ್ಕುವೆ. ವನಸ್ ಪೂರ ಆದ್ ಆಂಡ್ ಪತ್ತರ ಗಂಟೆ ಆಂಡ್. ಜಿಯಾನಗ್ ವನಸ್ಲ ಕೊರ್ತು ಜತೆ. ಅಂಚ ತೂಕ ಬೊಕ್ಕ ಕಂಟಿನ್ಯೂ ಮಲ್ಪರ ಅಂಡ ಕಂಟಿನ್ಯೂ ಮಲ್ಪೆ ವೀಡಿಯೋ.